ಚಿಕ್ಕ ಅಂಕಾಂಡಹಳ್ಳಿ ವಿವಿಧೋದ್ದೇಶ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಬಂಗಾರಪೇಟೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಬಂಗಾರಪೇಟೆ ತಾಲೂಕಿನ ಚಿಕ್ಕ ಅಂಕಾಂಡಹಳ್ಳಿ ಗ್ರಾಮದ ವಿವಿಧೋದ್ದೇಶ ಕೃಷಿ ಗ್ರಾಮೀಣ ಸಹಕಾರ ಸಂಘ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷರಾಗಿ ಸಿಆರ್ ಅರವಿಂದ್ ಕುಮಾರ್, ಉಪಾಧ್ಯಕ್ಷರಾಗಿ ಚಿನ್ನಪ್ಪ ಆಯ್ಕೆಯಾಗಿದ್ದಾರೆ.
ಸಹಕಾರ ಸಂಘ ಬಂದ್ಬಿಟ್ಟು ಸಾವಿರದ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಥಾಪನೆ ಆಯಿತು. ಆವಾಗ ನಮ್ಮ ಶಾಸಕ ಇದು ಅವಾಗ ಶಾಸಕರಾಗಿದ್ದರು ನಾರಾಯಣಗೌಡರು ಅಂದ್ಬಿಟ್ಟು ಇದನ್ನು ಸ್ಥಾಪನೆ ಮಾಡಿದ್ದು, ರೈತರಿಗೋಸ್ಕರ ಇದು ಮಾಡಿದ್ದು. ಈ ಒಂದು ಇದಕ್ಕೆ ಸೊಸೈಟಿಗೆ ಮೂವತ್ತೆರಡು ಗ್ರಾಮಗಳು ಬರ್ತವೆ. ಹೈಯೆಸ್ಟ್ ನಮ್ಮ ತಾಲೂಕಲ್ಲಿ ಇದೇ ನಂಬರ್ ಒನ್ ಸೊಸೈಟಿ ಆಗಿರೋದು. ಇದು ಸ್ಟಾರ್ಟಿಂಗಲ್ಲಿ ಇದ್ದಾಗ ನಮ್ಗೆ ಏನಾಯ್ತು ಅಂದರೆ, ಅವಾಗ ಕೋಲಾರ ಕ್ಷೇತ್ರಕ್ಕೆ ಸೇರಿತ್ತು. ಅವಾಗ ಮಾಜಿ ಶಾಸಕರು ಮಾಜಿ ಸಚಿವರಾದ ಶ್ರೀನಿವಾಸ್ ಗೌಡರವರು ಪಾಪ ಇಫ್ಕೋ ಟೋಕನಿಂದ ನಮಗೆ ಅಲ್ಲಿ ಗೊಬ್ಬರ ಸಪ್ಲೈ ಮಾಡಿಕೊಟ್ಟು ಈ ಸೊಸೈಟಿನ ಇಂಪ್ರೂವ್ ಆಗ್ಬೇಕಂತ ತುಂಬ ಇದು ಮಾಡಿದರು. ಆಮೇಲೆ ಈ ಕ್ಷೇತ್ರ ಬಂದ್ಬಿಟ್ಟು ನಮಗೆ ಬಂಗಾರಪೇಟೆ ಕ್ಷೇತ್ರ. ಆವಾಗ ನಮ್ಮ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಇದಕ್ಕೆ ಒಂದು ಸ್ತ್ರೀಶಕ್ತಿ ಸಂಘಗಳಿಗೆ ಲೋನ್ ಕೊಟ್ಟು ಇದೊಂದು ಅಭಿವೃದ್ಧಿ ಮಾಡಬೇಕಂತ ಅಭಿವೃದ್ಧಿ ಮಾಡಿ ಹೊಸೂರು ಕೃಷ್ಣನ ಅಧ್ಯಕ್ಷತೆ ಇದ್ದರು. ಆವಾಗ ಈ ಸೊಸೈಟಿ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ಇದನ್ನು ಅದೇ ರೀತಿ ನಾವು ಕಾಪಾಡ್ಕೊಂಡು ಹೋಗ್ಬೇಕಂದ್ಬಿಟ್ಟು ಎಲ್ಲರೂ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಎಲ್ಲರೂ ಶಾಸಕರ ಸಪೋರ್ಟ್ನಿಂದನೇ
ಅದನ್ನ ಹೇಳಿ. ಎಲ್ಲ ಹೆಸರುಗಳು ಹೇಳ್ಬಿಡಿ.
ಹೆಸರು ಕೊಟ್ಟು
ಅದ ನೀವು ಒಂದ್ಸಲ ಹೇಳ್ಬಿಡಿ ಸರ್, ಕಾಂಗ್ರೆಸ್ ಹೇಳ್ಬಿಡಿ ಸರ್,
ಡೈರೆಕ್ಟರ್ಸು.
ನೀವು ಬಾಯಲ್ಲಿ ಹೇಳಿ.
ನಾವು ಕಾಂಗ್ರೆಸ್ ಬೆಂಬಲ ಅಭ್ಯರ್ಥಿನೇ, ನಾವು ಎಸ್ ಎನ್ ನಾರಾಯಣ ಸ್ವಾಮಿ ಫಾಲೋವರ್.
ಬಾಯಲ್ಲಿ ಹೇಳ್ಬೇಕು ನಮಗೆ.
ಇಡೀ ಟೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.